ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಹಿರೇಡ್ಕದಲ್ಲಿ, ಉಡುಪಿ ಹತ್ರ ಹಿರೇಡ್ಕ ಅಂತ, ಅಲ್ಲಿ ಶಿರೂರು ಮಠ, ಶಿರೂರು ಮಠಕ್ಕೆ ಹೋಗಿದ್ದೀನಿ. ಬನ್ನಿ, ಒಳಗಡೆ ತುಂಬ ಚೆನ್ನಾಗಿದೆ ಮಠ ಅಂತ ಹೇಳ್ತಾ ಇದ್ರು. ಹೇಗಿದ್ರು ಉಡುಪಿಗೆ ಬಂದಿದ್ನಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಬನ್ನಿ, ಶಿರೂರು ಮಠದಲ್ಲಿ ಏನಿದೆ ಮತ್ತು ತುಂಬ ಹಸುಗಳಿದೆಯಂತೆ, ಗೋಶಾಲೆ ತುಂಬ ಚೆನ್ನಾಗಿದೆಯಂತೆ, ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಹಿರೇಡ್ಕ ಒಳಗಡೆ ಬಂದರೆ, 3 ಕಿಲೋಮೀಟ್ರ್ ಒಳಗಡೆ ಬಂದರೆ ಶಿರೂರು ಅಂತ ಇದೆ. ಶಿರೂರು ಮಠಕ್ಕೆ ಬಂದಿದ್ದೀನಿ. ನೋಡಿ, ಅಜ್ಜ ಬರ್ತಾ ಇದ್ದಾರೆ ಬೀಗ ತೆಗೆಯೋದಕ್ಕೆ. ಇದು ಮಧ್ವಾಚಾರ್ಯರದ್ದು ಮಠ.
ಬೆಂಗಳೂರಿಂದ ಬಂದಿದ್ದೀವಿ.
ಹೌದಾ? ಈ ತಿರುಗಾಡಿಕೊಂಡು.
ಹೌದೌದು.
ಇವಾಗ ಶಿರೂರು ಮೂಲ ಮಠ ಅಲ್ಲಿಗೆ ಬಂದಿದ್ದೀನಿ. ಇದು ನೋಡಿ, ಶ್ರೀ ಶಿರೂರು ಮೂಲ ಮಠ, ಶಿರೂರು. ನೋಡಿ ನೋಡಿ, ಇವರೇ ದನ ಎಲ್ಲ ತೋರಿಸ್ತೀನಿ ಬನ್ನಿ ಅಂತಿದ್ದಾರೆ. ನಿಮ್ಮ ಹೆಸರು?
ನಮ್ದು ಗಿರಿಜ.
ಗಿರಿಜಾ ಅಂತೆ ನೋಡಿ. Thanks ಅಮ್ಮ. ಮುಖ್ಯ ಪ್ರಾಣ ದೇವರು.
ದೇವರು ಇಲ್ಲಿ ಪಾಂಡುರಂಗ ವಿಠಲ ರಾಮ ಮಠದ, ಶ್ರೀ ಮಠದ ದೇವರು. ಇಲ್ಲಿ ಅನಾದಿ ರಾಮಾಯಣ ಕಾಲದ ದೇವರು.
ಇದು ರಾಮಾಯಣ ಕಾಲದ ದೇವರು. ಇದು ಪಾಂಡುರಂಗ.
ಪಾಂಡುರಂಗ ವಿಠಲ ಶ್ರೀರಾಮ.
ಪಾಂಡುರಂಗ ವಿಠಲ ಶ್ರೀರಾಮ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ. ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮೀನಾರಾಯಣ ಭಟ್. 70 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೇನೆ.
ಓ, 70 ವರ್ಷದಿಂದ ಇಲ್ಲೇ ಪೂಜೆ ಮಾಡ್ಕೊಂಡಿದ್ದಾರಂತೆ.
54ನೇ ಇಸ್ವಿಯಲ್ಲಿ ಸೇರಿದ್ದೇನೆ.
ಪೂಜೆ 70 ವರ್ಷ ಆಯಿತು ಪೂಜೆ ಶುರು ಮಾಡಿ, ಈಗ 88 ವರ್ಷ.
80.
ಆದರೂ ಪೂಜೆ ಮಾಡ್ತಾ ಇದ್ದೆ.
ಇರಲಿ, ದೇವ್ರ ಸೇವೆ ಮಾಡ್ತಾ ಇದ್ದೀರಾ, ಆರೋಗ್ಯವಾಗಿ ಸೇವೆ ಮಾಡ್ಕೊಂಡಿರಿ. ನಮಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ.
ಹೌದು, ಅವರು ಎಲ್ಲರೂ ಇಲ್ಲಿ ಬಂದು ಬಂದು ಕೈ ಮುಗಿತಾರೆ ಅವರು.
ಒಳ್ಳೇದ.
ಕೊಟ್ಟರೆ ಒಳ್ಳೆಯದಾಗ್ತದೆ.
ಬರ್ತೀವಿ.
ಆಯ್ತು ಆಯ್ತು, ಹೋಗಿ ಬನ್ನಿ. ಅಲ್ಲಿ ಹೋಯ್ ಎಲ್ಲ ದನಗಳು ಇದ್ದಾವೆ.
ಹ್ಞೂ, ದನಗಳಿದೆಯಂತೆ. 150 ದನ ಇದೆ ಅಂತ.
70 ಒಂದು ಮೂರು ಪರ್ಯಾಯ ಮಾಡಿದ್ದಾರಲ್ಲ.
ಮೂರು ಪರ್ಯಾಯ ಮಾಡಿರೋ ಲಕ್ಷ್ಮೀವರ ತೀರ್ಥರು ಅವ್ರದ್ದು ಬೃಂದಾವನ ಇದು.
ಫೋಟೋ.
ನೋಡಿ, ಇಲ್ಲಿದ್ದಾರಲ್ಲ ಶ್ರೀ ಲಕ್ಷ್ಮೀವರ ತೀರ್ಥರವ್ರದ್ದು ಬೃಂದಾವನ ಇದು. ನೋಡಿ, ಅಮ್ಮ ನಮಗೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗೋಶಾಲೆ. ಅದಕ್ಕೆ ಗಂಧ ಇಟ್ಕೊಂಡಿದ್ರ. ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಪುಟ್ ಪುಟ್ಟು ಅಮ್ಮ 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 ಗುಂದಗಲ ಪುತ್ತು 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 ಮುದ್ದುಗಲ ಪುಟ್ಟು ಮುದ್ದುಗಳ ಅಮ್ಮ. ಇದು ನನ್ನ ಬುಚ್ಚು, ಇದು ನನ್ನ ಬುಚ್ಚು. ನೋಡಿ ನೋಡಿ, ಏನ್ರಪ್ಪ ಏನ್ರಪ್ಪ. ಹಾಂ ಹಾಂ.
ಇದ್ರಲ್ಲಿ ಜಾಸ್ತಿ ಹೆಣ್ಣು.
ಹೆಣ್ಣಸುನೇ ಇರೋದಂತೆ ನೋಡಿ ಎಲ್ಲ. ನೀವೇ ನೋಡ್ಕೊಳ್ತಿರೋದಾ? ಮೂರು ಜನ ಇದ್ದಾರಂತೆ, ಮೂರು ಜನ ನೋಡ್ಕೊಳ್ತಿದ್ದಾರೆ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಬೇರೆ ಕಡೆ ಏನಮ್ಮ ಏನಮ್ಮ ಏನು ಬಂದೆ ನನ್ನ ಹತ್ರ? ಏನಕ್ಕೆ ಬಂದೆ, ಏನಕ್ಕೆ ಬಂದೆ ಕಂದ? ಹಾಂ ಹಾಂ ಹಾಂ, ಏನಪ್ಪ ಏನು ಪುಟ್ಟ? ಹಾಂ, ಆಶೀರ್ವಾದ ಮಾಡೋ ನನಗೆ. ಹಾಂ, ಏನು ನಾನು ಏನು ಮಾಡ್ತೀನಿ? ನನ್ನ ಕೈ ತಿಂತೀಯಮ್ಮ? ನನ್ನ ಕೈ ಬೇಡವಾ? ಯೂಟ್ಯೂಬ್ ಮಾಡೋಕ್ಕೆ ನನ್ನ ಕೈ ಬೇಡವಾ? ಹಾಂ.
ಬಾಳೆಹಣ್ಣು ತಂದು ಕೊಡ್ತಾರಂತೆ.
ಹಾಂ, ಅದಕ್ಕೆ. ಅಯ್ಯೋ, ನನಗೆ ಗೊತ್ತಿರಲಿಲ್ಲ ಕಂದ.
ಸಿಂಗಾರಿನ ಅದಕ್ಕೆ ಅವರು ಪ್ರೀತಿಯಿಂದ ಸಿಂಗಾರಿ.
ಸಿಂಗಾರಿ ಅಂತೆ. ಸಿಂಗಾರಿ ಬಾರೆ ಇಲ್ಲಿ. ಸಿಂಗಾರಿ ಬಾರೆ. ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಕಣೆ ನನಗೆ, ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಕಣೆ ನನಗೆ. ಇಲ್ಲಿ ಬಂದವ್ರು ಬಾಳೆಹಣ್ಣು ತರ್ತಾರಂತೆ. ನಂಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ ಕಂದ. ನೆಕ್ಸ್ಟು ಬಂದಾಗ ತರ್ತೀನಿ ಕಂದ. ನಂಗೆ ಸುಮ್ಮನೆ ಬಂದೆ, ನಂಗೆ ನಿಜವಾಗ್ಲೂ ಹಿಂಗೆ ಗೊತ್ತಿರಲಿಲ್ಲಪ್ಪ. ಪುಟಾಣಿಗಳ, ಸಾರಿ ಬಂಗಾರಗಳ.
ಎಷ್ಟು ನೀಟಾಗಿದೆ ನೋಡಿ, ಎಷ್ಟು ಪುಟ್ ಪುಟಾಣಿ ಕರುಗಳು ಎಷ್ಟಿದೆ ಯಪ್ಪ. ನಂಗೆ ತುಂಬ ಇಷ್ಟ ಆಯಿತು. ನಾನು ಸಿಂಗಾರಿಗೆ ಬಾಳೆಹಣ್ಣು ತರಬೇಕಿತ್ತು. ಬನ್ನಿ ಅಂತಿದ್ದಾರೆ ನೋಡಿ ಗಿರ್ಜಮ್ಮ.
ಅಲ್ಲಿ ಆ ಕಡೆಯಿಂದ ಹೊರಟೋಗಿದೆ, ಎಷ್ಟೇ ಕಟ್ಟಾಕಿದ್ರು ಹೊರಟೋಗುತ್ತೆ.
ಹೆಂಗ್ ಬರುತ್ತೆ?
ಪುನಃ ಅಲ್ಲಿಂದಾನೇ ಬರುತ್ತೆ.
ಹೌದು. ನೋಡಿ, ಎರಡು ಹಸು ಇಲ್ಲಿಂದ ಹೊರಟೋಗಿದೆ.
ಸುವರ್ಣ.
ಅಂದ್ ಅರೆ ಬನ್ನಿ.
ಸುವರ್ಣ ನದಿ.
ಸುವರ್ಣ ನದಿ ನೋಡಿ, ಸುವರ್ಣ ನದಿ ಇದು.
ಒಂದು ಪಾಪಂಡವರು ಪುಟ್ಟಿ ಮೋಲ್ ಪುಟ್ಟಿ ಇಂಚ ಬತ್ತುವರು ತರಿ ಇಂಚ ಬತ್ತಿ ಸರಿ ಇಂಚ ಬತ್ತಿದೆ.
ಬಿಡಮ್ಮ ಬಿಡಮ್ಮ.
ಇದು ಕುಂಟುವಲ ಪಾಯ್ಪೋಲು.
ಇಲ್ಲಿ ನೋಡಿಲಿ.
ಮೈತಂಡ ಮಲ್ಲೆ ಜಡ್ಡೆನೆ ಅತ್ತ.
ಏಯ್ ಪುಟಾಣಿಯೇ, ಕರ್ಕೊಂಡು ಹೋಗ್ಬಿಡಣ್ಣ ಅಮ್ಮಿನ ನೀನು.
ಅಮ್ಮಿ.
ಮುದ್ದಾಗಿದೆ ನೋಡ್ರಿ. ಪೊರ್ಲುದ ಕಾಲ್ ಕಾಲ್.
ಎಷ್ಟು ದಿನ ಇದು?
ಅಲ್ಲಿಗೆ 23 ದಿನ. ಮೂರು.
23 ದಿನ.
23 ದಿವಸನ?
ನಾನು ಆಚೆಯಿಂದ.
23 ದಿವಸ ಗಾಳಿ ಆಡ್ಬಾರ್ದು ಕಣೆ ನೀನು, ಎಳೆ ಮಗು ನೀನು. ಬೇಡ ತಾಯಿ.
ಅಲ್ಲೂ ಮಕ್ಳಿದ್ದಾರೆ.
ಹ್ಞೂ, ಅಲ್ಲಿ ನೋಡಿ.
ಅಲ್ಲ, ಅಲ್ಲಿ ರಡ್ಡ್ ಜನ ಉಲ್ಲೇರು.
ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ, ಪುಟ್ಟು ಬಾರಿ ಇಲ್ಲಿ. ನಿನ್ನ ನಾಮ ಚೆನ್ನಾಗಿ, ನಿನ್ನ ಬೊಟ್ಟು ಚೆನ್ನಾಗಿದೆ ಕಣೆ.
ಅಲೆ, ಕುದ್ರೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇದು ಬೊಟ್ಟು ನೋಡ್ರಿ, ಇದ್ರದ್ದು ಎಷ್ಟು ಚೆನ್ನಾಗಿದೆ. ಅವಳಿಗೂ ಒಬ್ಬ ಬೊಟ್ಟಿದೆ. ಇಲ್ಲಿ ನೋಡಿ.
ಮೋಲ್ ಪೊಣ್ಣು ಆಯ್ ಗಂಟೆ ವಾಯ್ ಗಂಟೆ.
ಇದು ಹೆಣ್ಣಂತೆ, ಅದು ಗಂಡಂತೆ.
ಆರು ಹಸು ಮರಿ ಹಾಕಿದ್ಯಂತೆ.
ಹೌದಾ?
ಅಲ್ಲೊಂದುಂಡು, ಅಲ್ಲೊಂದು ಮೂಜುಲ್ಲ.
ಆರು ಹಸು ಮರಿ ಹಾಕಿದ್ಯಂತೆ ನೋಡಿ.
ಐತ್ರ ಮೂಜುಲ್ಲನಾ?
ಏನೇಮ್ಮ? ಹಾಂ.
ಅಲ್ಲೇ ಸಿಂಗಾರಿನ ಮೆಗ್ದಿ ಮೋಲ್.
ಸಿಂಗಾರಿ.
ಸಿಂಗಾರಿದು ತಂಗಿ ಅಂತೆ ಅದು.
ಇದ ಸಿಂಗಾರಿ ತಂಗಿನಾ?
ಬಂಗಾರಿ.
ಇದು ಬಂಗಾರಿ.
ಬಂಗಾರಿ.
ಸಿಂಗಾರಿ ತಂಗಿ ಬಂಗಾರಿ.
ಅಂದ ಅಮ್ಮ ಇತ್ತೆ ಬರ್ಪೋಲು ಮೇವು ಅಮ್ಮೇ ಕರೆಯೊಂದು ಮೂಜಿ ಅವು ಮೂಜಿನ ಪೊಣ್ಣೆ ತುಲೆ ಆ ಕರೆ ಹೋಲ್ತಲೆ ಓಲು ಮಗೆ ಆಯ್ನ ಮಗೆ ಓವು ಅಲೆ ಆಯ್ ಮಗೆ ಬರ್ತೀನಿ.
ಇದು ಬಸ್ರಿ ಏನೋ ಅಲ್ವಾ? ಹೊಟ್ಟೆಲ್ ಮಗು ಇದೇನೋ?
ಇಜ್ಜಿ, ಅವ ಉಂಡು ಕಿಂಜ.
ಸಾಕಿದ್ದೀರಮ್ಮ?
ಅಲ್ಲಿ ಸಣ್ಣ ಕರು ಉಂಟು ಆ ಕಡೆ. ಒಂದು ರೂಮ್ ಉಂಟು ಆ ಕಡೆ. ಆಚೆಯಿಂದ ಬಂದದಲ್ಲಿ ತೋರ್ತದೆ. ನೀವು ಆಯ್ತಲ್ಲ, ನಾನು ಇಲ್ಲಿ ಬಾಗ್ಲು ಹಾಕ್ಬೇಕು. ಇಲ್ಲ, ನಾನು ಆಚೆ ಹೋಗಬೇಡಿ ಇಲ್ಲಿ.
ಇಲ್ಲ ಇಲ್ಲ.
ನೋಡಿ.
ಇಲ್ಲ.
ಅಲ್ಲ, 10 ರೂಪಾಯಿ ಒಂದು 50 ರೂಪಾಯಿ.
30 ವರ್ಷದಿಂದ ಕೆಲಸ ಮಾಡ್ತಿದ್ದಾರಂತೆ ನೋಡಿ.
ಅಥವಾ 80 ರೂಪಾಯಿ ಅಂಡು.
ಶಿರೂರು ಮಠದ್ದು ವಿಡಿಯೋ ಆಯಿತು.
ಸ್ವಾಮಿ.
ಎಂತಲ್ಲ ದುಂಬುದಾರಿ ಐದು ಅವೆಲ್ ಬಿಲ್.
ತುಂಬ ಚೆನ್ನಾಗಿತ್ತು, ತುಂಬ ಪ್ರಶಾಂತವಾದ ವಾತಾವರಣ. ಇಷ್ಟೊತ್ತು ಶಿರೂರು ಮಠದ್ದು ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.